ಆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಅಕ್ಕನ ಮಗ ಮತ್ತು ನನ್ನ ಮಗನೂ ಕೂಡ ರಜೆ ಇದ್ದಿದ್ದರಿಂದ ಊರಿಗೆ ಹೋಗ್ತಾಯಿದ್ರು. ಅಕ್ಕನ ಮಗನೂ ಇಲ್ಲೇ ಬ್ಯಾಂಗ್ಳೂರಲ್ಲೇ ಓದ್ತಾ ಇರೋದ್ರಿಂದ ಅವನಿಗೂ ಕೂಡ ರಜೆ ಏನಾದರೂ ಸಿಕ್ಕಿದಾಗ ಆಗಾಗೇ ನಮ್ಮ ತಾಯಿ ಮನೆಗೆ ಹೋಗ್ತಾ ಇರ್ತಾನೆ. ಅವನು ಬೆಳೆದಿದ್ದೆಲ್ಲ ಅಲ್ಲೇ ಇದ್ದಿದ್ದರಿಂದ ಅವನು ಅವಾಗವಾಗ ಹೋಗ್ತಾ ಇರ್ತಾನೆ ಅಜ್ಜಿ ಮನೆಗೆ ಅಂತೇಳ್ಬಿಟ್ಟು. ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಮಾಡ್ಕೊಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಕಾರ್ನ್ಫ್ಲೇಕ್ಸ್ ಮಿಕ್ಸ್ಚರು ಹಾಗೆಯೇ ಅವಲಕ್ಕಿ ಮಿಕ್ಸ್ಚರ್ನ ಮಾಡಿಕೊಡ್ತಾಯಿದ್ದೀನಿ. ಆಲ್ರೆಡಿ ಕಾರ್ನ್ಫ್ಲೇಕ್ಸ್ ಮಿಕ್ಸ್ಚರ್ನ ಹೇಗೆ ಮಾಡೋದು ಅಂತೇಳ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಅವಲಕ್ಕಿ ಮಿಕ್ಸ್ಚರ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾಯಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಇರುತ್ತೆ. ಹೀಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವುದಾದ್ರೂ ಏರ್ ಕಂಟೈನರ್ಗೆ ನಮಗೆ ಬೇಕು ಅಂತ ಅನ್ನಿಸ್ದಾಗೆಲ್ಲ ಅಥವಾ ತಿಂಡಿಗೆ ಅಥವಾ ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಎಣ್ಣೆ ಕಾಯಕ್ಕಿಟ್ಟು ಕಾರ್ನ್ಫ್ಲೇಕ್ಸ್ ಎಲ್ಲದನ್ನು ಕೂಡ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ರೀತಿ ಮಿಕ್ಸ್ಚರ್ನ ಮಾಡ್ಕೊಳ್ತಾ ಇರೋದ್ರಿಂದ ಎಲ್ಲದನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಕರ್ದಿರೋಂಥ ಪದಾರ್ಥ ಎಲ್ಲದನ್ನು ಕೂಡ ಸಪ್ರೇಟಾಗಿಯೇ ಒಂದೊಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆ ರೀತಿ ಕಾದಿರೋವಾಗಲೇ ಹಾಕಿದ್ರೆ ನೀಟಾಗಿ ಉಬ್ಬಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅವಲಕ್ಕಿ. ನೀವು ಒಂದು ಬಟ್ಲು ಹಾಕಿದ್ರೇ ಎರಡು ಬಟ್ಲು ಆಗೋಷ್ಟು ಅವಲಕ್ಕಿ ಮಿಕ್ಸ್ಚರು ಬರುತ್ತೆ. ಅದು ಅಷ್ಟು ಚೆನ್ನಾಗಿ ಎಣ್ಣೆ ಕಾದಿದ್ರೆ ನೀಟಾಗಿ ಪೂರಿ ಹೇಗೆ ಬರುತ್ತೆ ಆ ರೀತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ನಾನು ಕಡಲೆನ ಹಾಕಿ ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವೆಲ್ಲವುದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕನೂ ಫ್ರೈ ಮಾಡ್ಕೊಳ್ಬೇಕು. ಇಲ್ಲ ಅಂತೇಳಿದ್ರೆ ಅಲ್ಲಿಗೆ ಒಂಥರ ಅಂಟುದಾಗೆ ಬರುತ್ತೆ, ಆ ರೀತಿ ಆಗಿಬಿಡುತ್ತೆ. ನೀಟಾಗಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷದ ತನಕನಾದ್ರೂ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಮಿಕ್ಸ್ಚರ್ನ ಕರಿಯೋ ಅಂಥ ಸ್ಟ್ರೈನರ್ಗಳೇ ಇರುತ್ತೆ. ಆ ಥರ ಸ್ಟ್ರೈನರ್ಗಳಾದರೆ ಈ ಥರ ಕಡಲೆ ಅಥವಾ ಕಡಲೆ ಬೀಜ ನೀಟಾಗೆ ಬರುತ್ತೆ. ನಾವು ಎಣ್ಣೆಗೆ ಹಾಕಿದಾಗ ತೆಗಿಯೋದಕ್ಕೆ ಈಸಿ ಆಗುತ್ತೆ. ನನ್ನ ಹತ್ರ ಇದ್ದಿದ್ದು ಸ್ಟ್ರೈನರು ಇದೇ ಆಗಿದ್ದರಿಂದ ಸ್ವಲ್ಪ ಕಷ್ಟನೇ ಆಯಿತು ತೆಗಿಯೋದಕ್ಕೆ. ಸ್ವಲ್ಪ ಸ್ವಲ್ಪ ಅಲ್ಲೇ ಉಳ್ಕೊಳ್ತಾ ಇತ್ತು ಬಾಣಲಿನಲ್ಲೇ. ನೆಕ್ಸ್ಟು ಕಡಲೆ ಬೀಜನ ನಾನು ಇವಾಗ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋಷ್ಟರೊಳಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಂತೂ ತುಂಬಾ ಅಲ್ಲಿಗೆ ಸಿಗಾಕೊಂಡಂಗಾಗುತ್ತೆ. ಹಾಗಾಗಿ ಇದನ್ನು ಕ್ರಿಸ್ಪಿ ಆಗೋ ತನಕನೂ ಕೂಡ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಗೊತ್ತಿರುತ್ತೆ ಹೇಗೆ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು. ನಾವು ಹೊರಗಡೆ ತೊಗೊಂಡು ಬಂದು ತಿಂದಾಗ ಹೇಗೆ ನಮಗೆ ಕ್ರಿಸ್ಪಿಯಾಗೇ ಇರುತ್ತೆ, ಆ ರೀತಿ ಬರೋ ತನಕ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು. ಎಲ್ಲದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಕರಿಬೇವನ್ನ, ಕರಿಬೇವು ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಜಸ್ಟ್ ಮುಳುಗಿಸಿ ಎತ್ತಿದ್ರೆ ಸಾಕಾಗುತ್ತೆ. ತೀರಾ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಅಂತ ಹೋದರೆ ಅವಲಕ್ಕಿಗೆ ಆಗಲಿ ಅಥವಾ ಕಾರ್ನ್ಫ್ಲೇಕ್ಸ್ಗೆ ಆಗಲಿ ಮಿಕ್ಸ್ ಮಾಡ್ತಾ ಇರ್ತೀವಲ್ವ ಸ್ಟ್ರೈನರಲ್ಲಿ, ಆವಾಗ ಅದು ಸ್ಮ್ಯಾಶ್ ಆಗಿಬಿಡುತ್ತೆ ನೀಟಾಗಿ. ಕರಿಬೇವು ಯಾವ ಶೇಪಲ್ಲಿರುತ್ತೆ ಆ ರೀತಿ ಇರೋದಿಲ್ಲ, ಅದೆಲ್ಲ ಕಟ್ಟಾಗಿಬಿಡುತ್ತೆ. ಅದಕ್ಕೋಸ್ಕರ ಜಾಸ್ತಿ ಅದನ್ನು ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಗರಿಯಾಗಂತೂ ಬರುತ್ತೆ, ಬರೀ ಅಜ್ಜಿದ್ರೆ ಸಾಕು ಎಣ್ಣೆಯಲ್ಲಿ ಅಷ್ಟೇ. ಇನ್ನು ನೆಕ್ಸ್ಟ್ ಅದಕ್ಕೆ ಅಚ್ಕಾರದ ಪುಡಿ, ಅರಿಶಿನ ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಕೂಡ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆ ಈ ರೀತಿ ಯಾವಾಗಾದರೂ ಫ್ರೀ ಇದ್ದಾಗ ಮಾಡ್ಕೊಂಡು ಇಟ್ಕೊಂಡ್ರೆ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ತಿನ್ಬೋದು. ಹಾಗೆಯೇ ಊಟಕ್ಕೆ ಆಗಲಿ ನಾಷ್ಟಕ್ಕೆ ಏನಾದರೂ ನಂಚ್ಕೊಳ್ಳೋದಕ್ಕಿಲ್ಲ ಅಂದಾಗ ಇದನ್ನು ನಂಚ್ಕೊಳ್ಳೋದಕ್ಕೆ ಕೊಡ್ಬೋದು, ಅಷ್ಟು ಚೆನ್ನಾಗೇ ಇರುತ್ತೆ. ಮಕ್ಕಳು ತಿಂತಾರೆ ಅಂತ ಅಂದರೆ ಈ ಬೇಸಿಗೆ ರಜಕ್ಕಂತೂ ಈ ರೀತಿ ಎಲ್ಲ ಮಾಡಿಟ್ಕೊಂಡ್ರೆ ಆ ಮಕ್ಕಳು ಏನಾದರೂ ಕೇಳಿದಾಗ ಒಂದು ಬಟ್ಲಿಗೆ ಹಾಕಿ ಕೊಟ್ಟರೆ ಆ ಮಕ್ಕಳುಗಳು ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಕರಿದಿರೋಂಥ ಕಾರ್ನ್ಫ್ಲೇಕ್ಸ್ಗೆ ಕಡಲೆಕಾಯಿ ಬೀಜ ಮತ್ತು ಕಡಲೆ ಹಾಗೆ ಕರಿಬೇವು, ಚಿಲ್ಲಿ ಪೌಡರು ಹಾಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಹಾಕಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಊರಿಗೆ ಕೊಟ್ಟು ಕಳ್ಸೋಣ ಅಂತೇಳ್ಬಿಟ್ಟು ಒಂದೊಂದು ಪ್ಲಾಸ್ಟಿಕ್ ಕವರ್ಗೆ ಕಾರ್ನ್ಫ್ಲೇಕ್ಸ್ ಮಿಕ್ಸ್ಚರು ಹಾಗೆ ಅವಲಕ್ಕಿ ಮಿಕ್ಸ್ಚರ್ನ ಹಾಕಿ ಕೊಡ್ತಾ ಇದ್ದೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.